ದತ್ತಪೀಠವು ಗುರು ದತ್ತಾತ್ರೇಯ ಪುಣ್ಯಕ್ಷೇತ್ರವಾಗಿದೆ ಎಂಬ ನಿಖರ ದಾಖಲೆಗಳು ಸುಪ್ರೀಂ ಕೋರ್ಟ್ ಮುಟ್ಟಿವೆ. ಈ ಸಂಬಂಧ ಸುಪ್ರೀಂ ಕೋರ್ಟ್ 2 ತಿಂಗಳ ಅವಧಿಯೊಳಗೆ ಸಮಸ್ಯೆ ಬಗೆಹರಿಸುವಂತೆ ಸರ್ಕಾರಕ್ಕೆ ಆದೇಶಿಸಿದೆ. ಆದರೆ ಕಾಂಗ್ರೆಸ್ ಸರ್ಕಾರವು ಗೊಂದಲದ ವಾತಾವರಣವನ್ನ ಸೃಷ್ಟಿಸಿದೆ. ಸರ್ಕಾರವು ತಕ್ಷಣ ನಿರ್ಧಾರ ಕೈಗೊಳ್ಳಬೇಕಾಗಿದೆ. ದತ್ತಪೀಠದ ವಿಷಯದಲ್ಲಿ ಸೌಹಾರ್ದ ಬೇಕೋ ಸಂಘರ್ಷ ಬೇಕೋ ಎನ್ನುವುದನ್ನು ಸರ್ಕಾರವೇ ತೀರ್ಮಾನ ಮಾಡಲಿ, ನಾವು ಎಲ್ಲದಕ್ಕೂ ಸಿದ್ಧ ಎಂದು ಹಿಂದೂ ಫೈರ್ ಬ್ರ್ಯಾಂಡ್ ಪ್ರಮೋದ್ ಮುತಾಲಿಕ್ ಅವರು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಹಾಸನ ಜಿಲ್ಲೆಯ Sakaleshapura ತಾಲೂಕಿನಲ್ಲಿ ದತ್ತಪೀಠ ಮುಕ್ತಿ ಹೋರಾಟ ಸಮಿತಿ ವತಿಯಿಂದ ಇಂದು ಹಮ್ಮಿಕೊಂಡಿರುವ ಬೃಹತ್ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಅಂಗವಾಗಿ ಪಟ್ಟಣಕ್ಕೆ ಬಂದಂತಹ ಸಮಯದಲ್ಲಿ ಪತ್ರಕರ್ತರೊಂದಿಗೆ ನಡೆದ ಸಂವಾದದಲ್ಲಿ ಮಾತನಾಡಿದ ಅವರು, ದತ್ತಪೀಠ ಕುರಿತು ಕಳೆದ 25 ವರ್ಷಗಳಿಂದ ನಡೆಯುತ್ತಿರುವ ಹೋರಾಟವು ಮಹತ್ವದ ಹಂತವನ್ನ ತಲುಪಿದ್ದು, ಈ ಹಿನ್ನೆಲೆ ರಾಜ್ಯದ ಪ್ರಮುಖರು ಮತ್ತು ಹೋರಾಟಗಾರರು ಸರ್ಕಾರದ ನಿಲುವಿಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಎಂದರಲ್ಲದೆ, ಗೋಹತ್ಯೆ ತಡೆಗೆ ಪ್ರಭುತ್ವವು ತೋರುತ್ತಿರುವ ನಿರ್ಲಕ್ಷ್ಯ, ತಿರುಪತಿಯಲ್ಲಿ ನಡೆದ 6 ಮಂದಿ ಸಾವಿನ ದುರ್ಘಟನೆ ಬಗ್ಗೆ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ದತ್ತಪೀಠ ಮುಕ್ತಿ ಹೋರಾಟ ಸಮಿತಿ, ಈ ಸಮಿತಿ ವತಿಯಿಂದ ಇವತ್ತೊಂದು ಹಿಂದೂ ಸಮಾಜೋತ್ಸವದ ಕಾರ್ಯಕ್ರಮ ಇದೆ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಒಂದು ದತ್ತಪೀಠ ಕಳೆದ 25 ವರ್ಷದಿಂದ ಬಜರಂಗ ದಳ, ಶ್ರೀರಾಮ್ ಸೇನೆ ಸಂಘಟನೆ, ವಿಶ್ವ ಹಿಂದೂ, ಎಲ್ಲ ಹಿಂದೂ ಸಂಘಟನೆಗಳು ಒಟ್ಟಾಗಿ ಇದನ್ನು ಹೋರಾಟ ಮಾಡಿ ಒಂದು ಹಂತಕ್ಕೆ ತಂದಿದ್ದೀವಿ. ಸುಪ್ರೀಂ ಕೋರ್ಟು ಈಗ ನಿನ್ನೆ ಮೊನ್ನೆ ಒಂದು ಕರ್ನಾಟಕ ಸರ್ಕಾರಕ್ಕೆ ಸೂಚನೆ ಕಳಿಸಿದೆ, ಇಮಿಡಿಯೇಟ್ 2 ತಿಂಗಳಲ್ಲಿ ಬಗೆಹರಿಸಿಕೊಳ್ಳಿ ಅಂತ ಅನ್ನುವಂಥದ್ದು. ನಾನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳೋದಿಷ್ಟೇ, ದತ್ತಪೀಠದ ಎಲ್ಲ ದಾಖಲೆಗಳು ಸುಪ್ರೀಂ ಕೋರ್ಟ್ವರೆಗೆ ಕೂಡ ಇದು ದತ್ತಾತ್ರೇಯ ಪವಿತ್ರವಾದಂಥ ಪುಣ್ಯಕ್ಷೇತ್ರ ಅಂತನ್ನುವಂಥದ್ದು ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ. ಇಷ್ಟಿದ್ದಾಗಲೂ ಕೂಡ ನಿರಂತರ ಇನ್ನೂ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇರುವಂಥ ಈ ಸರ್ಕಾರದ ನಿಲುವನ್ನು ನಾನು ಖಂಡಿಸ್ತಾ ಇದ್ದೀನಿ. ಮತ್ತು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಒಂದು ನಿರ್ಧಾರ ಮಾಡಬೇಕು, ಸೌಹಾರ್ದ ಬೇಕು, ಸಂಘರ್ಷ ಬೇಕು. ಸಂಘರ್ಷ ಬೇಕು ಅಂತಂದ್ರೆ ನಾವೇನು ಸೋಲಲ್ಲ, ನಾವು 500 ವರ್ಷ ಹೋರಾಟ ಮಾಡಿ ರಾಮ ಮಂದಿರ ಪಡೆದಂಥವ್ರು ನಾವು. ನೀವು ನಿಮ್ಮ 25 ವರ್ಷಕ್ಕೆ ಸೋಲುವಂಥವ್ರಲ್ಲ ನಾವು. ಮತ್ತು ಹಿಂದೂಗಳು ಈಗ ಜಾಗೃತಿಯಾಗಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಆ ಹಿನ್ನೆಲೆಯಲ್ಲಿ ಅಲ್ಲೇ ಹತ್ರ ಇರುವಂಥ ಯಾವುದದು 2 ಗುರಿಗಳಿದಾವಲ್ಲ, ನಾಗೇನಹಳ್ಳಿ 14 ಕಿಲೋಮೀಟರ್ ಅಂತರದಲ್ಲಿ ನಾಗೇನಹಳ್ಳಿ ಅಂತನ್ನುವಂಥದ್ದು, ಅಲ್ಲಿ ದಾಖಲೆ ಸಹಿತ ಬಾಬಾ ಬುಡನ್ನ ದರ್ಗಾಗಳಿದ್ದಾವೆ. ಸೊ ದಾಖಲೆ ಸಹಿತ ಇದೆ. ಮತ್ತು ಇವತ್ತಿನ ಈ ಪೀಠದ ಹೋರಾಟದಲ್ಲಿ ಇವತ್ತಿಗೂ ಕೂಡ ನೀವು ಹೋದ್ರೆ, ದಾಖಲೆಗೆ ಹೋದ್ರೆ ಇನಾಮ ದತ್ತಾತ್ರೇಯ ಪೀಠ ಅನ್ನುವಂಥದ್ದು ಹೆಸರಿದೆ. ಅದು ಹೆಸರೇ ಹೀಗಿದ್ದಾಗ, ದಾಖಲೆಗಳಿದ್ದಾಗ, ಕೋರ್ಟ್ ಹೇಳಿದಾಗ ಇನ್ನೂ ಮುಸ್ಲಿಂ ಓಲೈಕೆ ಮಾಡುವಂತ ಈ ಪ್ರವೃತ್ತಿ, ಈ ಮಾನಸಿಕತೆ ಸರಿಯಲ್ಲ. ಸೊ ಸಂಘರ್ಷ ಬೇಕು, ಸೌಹಾರ್ದ ಬೇಕು. ಸೌಹಾರ್ದ ಬೇಕಂತಂದ್ರೆ ನಾಗೇನಹಳ್ಳಿಯಲ್ಲಿ ಇರುವಂತ ಅಲ್ಲಿ ಅವರಿಗೆ ಅವಕಾಶ ಮಾಡಿಕೊಡಿ. ಸೊ ನಾವು ಪೂರ್ಣ ಸಹಕಾರ ಕೊಡ್ತೀವಿ ಅಂತ ಹೇಳ್ತೀನಿ. ಈಗಿನ ದತ್ತಾತ್ರೇಯ ಪೀಠ ಏನಿದೆ ಇದು ಸಂಪೂರ್ಣವಾಗಿ ಹಿಂದೂಗಳಿಗೆ ಒಪ್ಪಿಸಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ನಾವೆಲ್ಲ ಹೋರಾಟ ಮಾಡುವಂತಹ ಮಾನಸಿಕತೆ ಇರುವಂಥವರು ಸಂಘರ್ಷ ಬೇಡ, ಸೌಹಾರ್ದ ಬೇಕಾಗಿದೆ. ಸೌಹಾರ್ದ ನಿಮಗೆ, ಕಾಂಗ್ರೆಸ್ನವರಿಗೆ, ಈಗ ಸರ್ಕಾರಕ್ಕೆ ಬೇಕೋ ಬೇಡ ಅಂತನೂ ನೀವು ನಿರ್ಧಾರ ಮಾಡಿ. ಸೊ ಯಾರ್ದೋ ಮಾತು ಕೇಳಿ ಮುಸ್ಲಿಮರ ಓಲೈಕೆ ಹಿನ್ನೆಲೆಯಲ್ಲಿ ಈ ರೀತಿ ಮಾಡುವಂತ ಪ್ರವೃತ್ತಿ ಸರಿಯಲ್ಲ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. 2 ತಿಂಗಳ ಅವಕಾಶ ಕೊಟ್ಟಿದೆ ಸುಪ್ರೀಂ ಕೋರ್ಟು. 2 ತಿಂಗಳ ಅವಶ್ಯಕತೆನೇ ಇಲ್ಲ. ನೀವು 24 ಗಂಟೆ ಒಳಗೆ ಮಾನ್ಯ ಮುಖ್ಯಮಂತ್ರಿಗಳು ಡಿಕ್ಲೇರ್ ಮಾಡಬಹುದು. ಅಲ್ಲಿ ಸಂಪೂರ್ಣವಾದಂತಹ ಆ ಸ್ಥಾನ ಪವಿತ್ರ ಸ್ಥಾನ, ಪುಣ್ಯಕ್ಷೇತ್ರವದ್ದು. ಈ ದತ್ತಾತ್ರೇಯ ಪಾದುಕೆಗಳಿದ್ದಾವೆ, ಕಮಂಡಲ ಇದೆ, ದೀಪಸ್ತಂಭ ಇದೆ. ಅಲ್ಲಿ ಮುಸ್ಲಿಮರು ಹೇಗೆ ಪೂಜೆ ಮಾಡ್ತಾರೆ? ಎಲ್ಲಿ ಮೂರ್ತಿ ಇರುತ್ತೋ ಅಲ್ಲಿ ಮುಸ್ಲಿಮರು ಪೂಜೆ ಮಾಡಲ್ಲ ಅವರು. ಕುರಾನ್ದಲ್ಲೇ ಇದೆ, ಅವ್ರು ಶರಿಯಾದಲ್ಲೇ ಇದೆ. ಮತ್ತೆ ಮತ್ತೆ ಮತ್ತೆ.